Super madam, film first class ಆಗಿದೆ.
ಸೂಪರ್ ಮೂವಿ. ನಮ್ಮ ಕನ್ನಡ ಆಕ್ಟರ್ಸ್ ಎಲ್ಲಾದ್ರೂ ಮಿಂಚ್ತಾರೆ ಅಂತ ತೋರಿಸಿದ್ದಾರೆ. ಜೈ.
Super movie,
super movie.
ಮಾಡಿದ್ದಾರೆ, ತುಂಬಾ ಸಖತ್ ಮಾಡಿದ್ದಾರೆ, ಸೂಪರ್.
ಸೂಪರ್ ಆಗಿ ಮಾಡಿದ್ದಾರೆ.
ಮೂವಿ ಚೆನ್ನಾಗಿದೆ, ಸೂಪರ್. ಬಾಸ್ ಬಾಸ್, ನಮ್ಮ ಬಾಸ್ ಇಷ್ಟ ನಮಗೆ ರಜನಿಕಾಂತ್.
ಸೂಪರ್ ಆಗಿ.
ಎಲ್ಲ ಸೂಪರ್ ಆಗೈತೆ, ಹೆಂಗಾಗೆ ನೋಡ್ಬೋದು. ಹೆಂಗ್ ಹುಡುಗಿಯರಿಗೆ ಸೂಪರ್ ಸ್ಟಾರ್.
ಸಿನಿಮಾ ತುಂಬಾ ಚೆನ್ನಾಗಿದೆ, ಸೂಪರ್ ಸೂಪರ್ ಸೂಪರ್.
ಸೂಪರ್ ಆಗಿದೆ movie. First day first show ನೋಡಿದೀವಿ, ಸೂಪರ್ ಆಗಿದೆ. ತುಂಬ ಖುಷಿ ಆಯಿತು. ಎಲ್ಲನೂ ಒಂದೇ ಸ್ಕ್ರೀನಲ್ಲಿ ನೋಡಿದ್ವಿ, ತುಂಬ ಖುಷಿ ಆಯಿತು. ನಾವು ಉಪ್ಪಿ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಮೀರ್ ಖಾನ್ ಸರ್, ಉಪ್ಪಿ ಸರ್ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ರಚಿತಾ ರಾಮ್ದು ಸೂಪರ್ ಆಗಿದೆ ಸೀನು. ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ತುಂಬ ಚೆನ್ನಾಗಿದೆ. ಬರೀ ಆ್ಯಕ್ಷನ್ ಇತ್ತು, ಎಲ್ಲ ಎಲ್ಲ ಚೆನ್ನಾಗಿತ್ತು.
ಎಸ್ಪೆಷಲಿ ತಮಿಳು ಸೂಪರ್ ಸ್ಟಾರ್ ಮತ್ತೆ ಕನ್ನಡ ಸೂಪರ್ ಸ್ಟಾರ್ ಉಪೇಂದ್ರ ಸರ್ ಇಬ್ಬರು ಸೇರಿ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಸಿನಿಮಾ ತುಂಬ ಚೆನ್ನಾಗಿದೆ. ನಮ್ಮೆಲ್ಲ ಕನ್ನಡದ ಕನ್ನಡ ಜನತೆ ಎಲ್ಲ ಸಿನಿಮಾ ನೋಡಿ.
ನಾವು ಅಪ್ಪನ ರಜನಿಕಾಂತ್ ದೊಡ್ಡ ಫ್ಯಾನು. ಅವ್ರು ಚಿಕ್ಕ ವಯಸ್ಸಿಂದ Rajinikanth film first show first show ಹೋಗ್ತೀನಿ ನಾವು. ಅವ್ರ ಅಪ್ಪ ನನ್ನ ಅಪ್ಪನ ಜೊತೆ ಹೋಗ್ತೀನಿ. ಅವಾಗಿಂದ ನಾನು ರಜನಿ ಫ್ಯಾನೇ. ನಾವು ಎಷ್ಟು ವರ್ಷ ಆಗಿಲ್ಲ ಸರ್, ಎಷ್ಟು ವರ್ಷ ಎಷ್ಟು ವರ್ಷ ಆಕ್ಟಿಂಗ್ ಮಾಡ್ತಾರೆ ಅಷ್ಟು ವರ್ಷ ನೋಡ್ತೀವಿ ನಾವು ಸೂಪರ್ ಸ್ಟಾರ್ಗೆ.